ನಮಸ್ಕಾರ ಸರ್. ಕಳೆದ 3 ದಿವಸದಿಂದ ಭೀಮಾ ಸಖಿಯರ್ನ ಹುಡ್ಕೊಂಡಂದ್ರೆ ತುಂಬಾ ದೊಡ್ಡ ಮಟ್ಟದ ಸುದ್ದಿ ಬೇಲೂರು ಭಾಗದಲ್ಲಿ. ಏನಾಗಿದೆ ಸರ್ ಈಗ?
ಭೀಮಾ ಮುದ್ದೇನಹಳ್ಳಿ ಅಂತೆ, ಕುಶಾವರ, ಚೌಡನಹಳ್ಳಿ ಅಲ್ಲೆಲ್ಲ ದಾಟಿ, ಕುಶಾವರ ದಾಟಿ, ಕುಶಾವರದಿಂದ ಮುಂದೆ ಚೌಡನಹಳ್ಳಿ, ಚೌಡನಹಳ್ಳಿಗೆ ಹೋಗಿ ನಿನ್ನೆ ರಾತ್ರಿ ಅಲ್ಲ ಮೊನ್ನೆ ರಾತ್ರಿ ಒಂದು 9 ಗಂಟೆಗೆ ಫೈಟ್ ಶುರುವಾಗಿದೆ. ಆಮೇಲೆ ಸುಮಾರು ಹೊತ್ತು ಫೈಟ್ ನಡೆದಿದೆ. ನಮ್ಗೆ ಅಲ್ಲಿ ನಾನು ಮುದ್ದೇನಹಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಬೇರೆ ಯಾರದ್ದು ಮಾತು ಕೇಳೋದ್ ಬೇಡ, ಅಲ್ಲಿ ಯಾರ ಮನೆ ಹತ್ರ ಯಾರ ಹೊಲದಲ್ಲಿ ಫೈಟ್ ಆಯ್ತು ಅವ್ರನ್ನೇ ಕೇಳೋಣ ಅಂತ ನಿನ್ನೆ ಒಂದ್ 3 ಗಂಟೆಗೆ ಮುದ್ದೇನಹಳ್ಳಿಗೆ ಹೋಗಿದ್ದೆ. ಮುದ್ದೇನಹಳ್ಳಿ ಗ್ರಾಮ ಇರೋದು ಬೆಳ್ಳಾವರ ಆ ಭಾಗದಲ್ಲೇ, ಬೆಳ್ಳಾವರದಿಂದ ಒಂದ್ ಮುದ್ದೇನಹಳ್ಳಿ. ಅಲ್ಲಿಗೆ ಹೋದಾಗ ಇರೋ ರೈತರೆಲ್ಲ ಬಂದ್ರು. ನಾನು ಬಂದ್ ಕೂಡಲೇ ಬಂದು ಅವರೇ ಕರ್ಕೊ ಹೋಗಿ ಫೈಟ್ ನಡೆದ ಜಾಗ ಎಲ್ಲ ತೋರ್ಸಿರು. ನಾನು ಭಾರಿ ಹತ್ತಿರವಾಗಿ ನೋಡಿದೆ, ಏನಾದ್ರು ರಕ್ತ ಗಿಕ್ತ ಬಿದ್ದಿದ್ಯಾ ಫೈಟ್ ಆಗದಲ್ಲಿ? ಏನು ರಕ್ತ ಬಿದ್ದಿಲ್ಲ, ಆದ್ರೆ ಭಾರಿ ಫೈಟ್ ಆಗಿತ್ತು. ಆಮೇಲೆ ನನಗೆ ಅಲ್ಲಿಯರು ಹೇಳಿದ ಪ್ರಕಾರ, ಬೇರೆಯವರಲ್ಲ, ನನಗೆ ಅಲ್ಲಿಯರೇ ಹೇಳಿದ ಪ್ರಕಾರ ಭೀಮನ್ ಜೊತೆ ಒಂದು ಆನೆ ಇತ್ತು, ಅದು ಹೋಗಿ ಕ್ಯಾಪ್ಟನ್ ಮೇಲೆ ಅಟ್ಯಾಕ್ ಮಾಡ್ತು ಅಂತ. ಮತ್ತೆ ಕೆಲವರು ಭೀಮ ಹೋದಂಗು ಆ ಭೀಮನ ಪಕ್ಕದಲ್ಲೇ ಹೋಗ್ತಾ ಇತ್ತು ಫೈಟಿಗೆ ಅದ್ರ ಜೊತೆನು ಅಂತ. ಮತ್ತೊಬ್ಬ ಅಂದ ಇನ್ನೊಂದು 3 ಆನೆ ಫೈಟ್ ಮಾಡ್ತಾ ಇದ್ದಿದ್ ನನ್ ಕಾಣ್ತು ಅಂತ. ಅದು ಎಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ ಅಂತೂ. ಆಮೇಲೆ ಭೀಮನ ಜೊತೆ ಇರೋ ಆನೆ ನಾನು ಯಾವ್ದೋ ಅಪರಿಚಿತ ಆನೆ ಅಂತ ತಿಳಿದಿದ್ದೆ, ಅದು ಪೆನ್ಸಿಲ್ ಕೋರೆ ಅಂತ ಒಂದು ಆನೆ. ಅವನು ಈಗ ಮೇಜರ್ ಆಗ್ಯಾನೀಗ. ಅವನು ಕಳಸತಿ ಭೀಮಾ ಅಲ್ಲಿ ವಿಕ್ರಾಂತನ ಹಿಡಿಯಕ್ ಹೋದಾಗ ಭೀಮಾಗೆ ಇವರು ಡಾಟ್ ಮಾಡಿ ಬೀಳಿಸಿದಾಗ ನನ್ನ ಪಕ್ಕದಲ್ಲೇ ನನ್ನಿಂದ ಒಂದು 50 ಮೀಟರ್ ದೂರದಲ್ಲೇ ಹೋಗಿದ್ ನಾನು ನೋಡಿದೆ. ಮತ್ತೆ ಹೋಗಿದ್ದು ವಾಪಸ್ ಬಂದು ಭೀಮನ್ನೇ ಹುಡ್ಕೊಂಡ್ ಭೀಮ ಮತ್ತೆ ಅದಕ್ಕೆ ಜ್ಞಾನ ಬಂದು ಅಲ್ಲಿ ಒಂದ್ ಕಡೆ ನಿಂತಾಗ ಭೀಮನ್ ಜೊತೆ ಬಂದ್ ನಿಂತ್ಕೊಂಡಿತ್ತು ಅದು, ಮತ್ತೆ ವಿಕ್ರಾಂತ್ ಮತ್ತೆ ಇನ್ನೊಂದು ಆನೆ. ಹಾಗಾಗಿ ಭೀಮಾ ಅದಕ್ಕೆ ಭಾರಿ ಫ್ರೆಂಡ್ ಅಂತ ಕಾಣ್ತದೆ. ಆಮೇಲೆ ಹಾಗಾಗಿ ಭೀಮನ್ ಜೊತೆನೆ ಅದು ಫೈಟಿಗೆ ಹೋಗ್ತಾ ಇತ್ತು ಅಂತ ಹೇಳಿದ್ರು. ಒಬ್ಬ ಯಾರೋ ಅಂದ ಇವೆರಡು ಸೇರಿ ಹೊಡೆದು ಹಂಗಾಗಿ ಕ್ಯಾಪ್ಟನ್ ಓಡೋದ ಅಂತ ಹಾಗೆಲ್ಲ ಆಗಿದೆ ಮುದ್ದೇನಹಳ್ಳಿಯಲ್ಲಿ. ಆಮೇಲೆ ಮತ್ತೊಬ್ಬ ಒಂದ್ ದೂರ್ ಕೊಟ್ಟ, ನೋಡಿ ಅಣ್ಣ ನಮ್ಮ ಮನೆ ಬಾಗ್ಲಲ್ಲಿ ಚೀಲ ಎಲ್ಲ ಜೋಳ ಅಂದ್ರೆ ಚೀಲದಲ್ಲಿ ಕಟ್ಟಿಟ್ಟಿದ್ದೆ, ಅದೊಂದ್ ಸಣ್ಣ ಆನೆ ಬಂದು ಚೀಲನೇ ಹೊತ್ಕೊಂಡು ಹೋಯ್ತು ಅಂತ. ಅದು ಬಹುಶಃ ಈ ಆನೆ ಇದು ಪೆನ್ಸಿಲ್ ಕೋರೆ ಹೊತ್ಕೊಂಡು ಹೋಗಿ ಅಲ್ಲೆಲ್ಲ ಸುರುವಿ ಅಂದ್ರೆ ಅದನ್ನೆಲ್ಲ ಕೆಳಗೆ ಬೀಳಿಸಿ ಸುಮಾರು ತಿಂದು ಬಿಸಾಕಿ ಹೋಗಿದೆ ಅಂದ. ಬಿಡ್ರಿ ಹೊಟ್ಟೆ ಹಸಿತು ಪಾಪ, ದೊಡ್ಡ ಹೊಟ್ಟೆ ಅಲ್ಲ ಅಂದೆ. ಇರ್ಲಿ ಹೌದು ಅಣ್ಣ ತಿನ್ಲಿ ಬಿಡಿ ಅಂದ. ಆಮೇಲೆ ಅದು ನಿನ್ನೆಗಾಯ್ತು. ನಿನ್ನೆ ಭೀಮನ್ ಹುಡ್ಕೊಂಡು ಹೋದೆ ನಾನು. ಭೀಮನ್ ಸಮಯ ಗೊತ್ತು ನಂಗೆ. ಆ ಬೆಳ್ಳಾವರ ಆ ಮುದ್ದೇನಹಳ್ಳಿಯಿಂದ ಸ್ವಲ್ಪ 1 ಕಿಲೋಮೀಟರ್ ಕೆಳಗೆ ಅಲ್ಲಿ ಹಿಂದೆ ಒಂದ್ಸತಿ ಆನೆ ಭೀಮನ್ ನೋಡಿದ್ದೆ. ಅಲ್ಲಿ ಹೋದಾಗ ಒಂದ್ 4 ಗಂಟೆ 22 ನಿಮಿಷಕ್ಕೆ ಭೀಮ ಹೊರಗೆ ಬಂದ. ಭೀಮ ಹೊರಗೆ ಬಂದು ನಿಂತ್ಕೊಂಡ. ಅಷ್ಟೊತ್ತಿಗೆ ನಮ್ಮ ETF ಹುಡುಗರೆಲ್ಲ ಜೋರ್ ಮಾಡಿ ಓಡ್ಸಿರ್ ಹಿಂದಕ್ಕೆ, ಬೇಗ ಹೋಗೋದ್ ಬೇಡ ಅಲ್ಲಿ ಜನ ಇರ್ತಾರೆ ಅಂತ. ಆದ್ರೆ ಭೀಮ ಹೊರಗ್ ಬಂದ ಒಳಗೋದ. ಒಳಗೋದ್ ಕೂಡಲೇ ಒಳಗಡೆ ನಮ್ಮ ಪೆನ್ಸಿಲ್ ಕೋರೆ ಇದ್ದ, ಅವನೊಂಥರ ನಾಯಿ ತರ ಸೌಂಡ್ ಮಾಡಿದ. ಅವನಿಗೆ ಸಿಟ್ಟು ಬಂದಿತ್ತು, ಭೀಮ್ಗೂ ಸಿಟ್ಟು ಬಂತು, ನನ್ನ ದಾರಿಗೆ ಅಡ್ಡ ಬಂದ್ರಲ್ಲ ಅಂತ. ಅದಾದ ಮೇಲೆ ನಾನು ಈ ಕಡೆ ಬಂದೆ. ಆಮೇಲೆ ಇಲ್ಲೊಂದ್ ಕಡೆ 25 ಆನೆ ಇತ್ತು. ಅಲ್ಲೇ ಬೇಲೂರಿನಿಂದ ಈ ಕಡೆ ಅಲ್ಲಿ ಡೋಲ್ನಹಳ್ಳಿ ಆ ಸಮಯದಲ್ಲಿ ಅವುಗಳು ನೋಡೋಣ ಅಂತ ಹೋದಾಗ ಅಲ್ಲಿ ಅವು ಒಂದ್ ಕಡೆ ಗುಂಪು ಕಟ್ಟಿದ್ದು, ಅದು 11-12 ಎಕರೆ ಕಾಡು. ಸುಮ್ಮನೆ ದೂರದಿಂದ ನೋಡ್ಕೊಂಡು ಬಂದೆ. ನಿನ್ನೆ ರಾತ್ರಿ ಮತ್ತೆ ಭೀಮಾ ಕ್ಯಾಪ್ಟನ್ ಮುಖಾಮುಖಿಯಾಗಿ ಇನ್ನೇನ್ ಫೈಟ್ ಮಾಡ್ಬೇಕು ಅನ್ನೋದೊತ್ತಿಗೆ ಒಂದ್ ಸಾಮಾನ್ಯ ವಯಸ್ಸಿನ ಒಂದು ಆನೆ ಬಂದು ಎರಡರ ಮಧ್ಯೆ ನಿಂತ್ಕಂತ ಅಲ್ಲಿ ಒಂದು ಸ್ಥಳೀಯರು ಹೇಳ್ತಾರೆ. ಅವಾಗ ಫೈಟ್ ಮಾಡ್ಲಿಲ್ಲ, ಒಂದಕ್ಕೊಂದು ನಿಂತಿದ್ದು, ಎರಡು ಮಧ್ಯೆ ಬಂದು ಒಂದು ಸಾಮಾನ್ಯ ವಯಸ್ಸಿನ ಒಂದು 10-12 ಒಂದು ವಯಸ್ಸಿಂದ ಒಂದು ಗಂಡಾನೆ, ಅದಕ್ಕೆ ಕತ್ಲೆಯಲ್ಲಿ ಕಂಡಿಲ್ಲ, 9 ಗಂಟೆಯಲ್ಲಿ ಮಧ್ಯೆ ಬಂದು ನಿಂತ್ಕಂತಂತೆ. ಅಷ್ಟೊತ್ತಿಗೆ ಈ ರೈತರೆಲ್ಲ ಪಟಾಕಿ ಎಸ್ತಾರೆ, ಒಂದೊಂದು ಒಂದೊಂದು ದಿಕ್ಕಿಗೆ ಹೋಗಿದ್ದಾವೆ. ಕ್ಯಾಪ್ಟನ್ ಅಲ್ಲಿ ಮತ್ತೆ ಎರಡು ಟೀಮ್ ಆಗಿ ಕ್ಯಾಪ್ಟನ್ ಮತ್ತೆ ವಾಪಸ್ ಭೀಮಾ ಇದ್ದಲ್ಲಿಂದ ದಾಟಿ, ನಿನ್ನೆ ಇದ್ದಲ್ಲಿಂದ ದಾಟಿ ಮತ್ತೆ ಹೆಬ್ಬೋರ್ನಹಳ್ಳಿ ಹತ್ರ ಹತ್ರ, ಅಂದ್ರೆ ಅಲ್ಲಿ ಕುಶಾವರ, ಬೊಮ್ಮಡಿಹಳ್ಳಿ, ಆಮೇಲೆ ಆ ಭಾಗಕ್ಕೆ ಹೋಗಿದಾವೆ. ಈಗ ಭೀಮಾ ಬೆಳಿಗ್ಗೆ ಅದೇ ಕಡೆಗೆ ಮತ್ತೆ ಹೊರಟ ಅಂತ ಸುದ್ದಿ. ಇಷ್ಟೊತ್ತಿಗೆ ಭೀಮಾ ಆ ಗುಂಪಿಗೆ ಹೋಗಿ ಸೇರಿರ್ಬೋದು. ನಮಗ್ ಬಂದು ಒಂದು ವರದಿ ಪ್ರಕಾರ ಇದು ಕ್ಯಾಪ್ಟನ್ ಮದ ಕಡಿಮೆ ಆಗಿದೆ, 5-6 ತಿಂಗಳಾಗ್ತಾ ಬಂತು. ಹಾಗಾಗಿ ಭೀಮ್ಗೆ ಈಗ ಇದು ಜಾಸ್ತಿ ಆಗ್ತಾ ಇದೆ, ಮದ ಇಷ್ಟಾಗಿದೆ. ಆದ್ರೆ ನಾನು ನಾಯಿಗಳು ಫೈಟ್ ಮಾಡೋತ್ತಿಗೆ ಇನ್ನೊಂದ್ ನಾಯಿ ಬಂದು ಎರಡ್ ನಾಯಿ ಒಟ್ಟಿಗಾಗಿ ಒಂದ್ ನಾಯಿ ಮೇಲೆ ಅಟ್ಯಾಕ್ ಮಾಡಿದ್ದು ನೋಡಿದ್ದೆ. ಆಮೇಲೆ ಎತ್ತುಗಳು ಇಲ್ಲ ಹೋರಿಗಳು ಕಾದಾಡ್ಬೇಕಾದ್ರೆ ಒಂದ್ರ ಪರ ಇನ್ನೊಂದ್ ಬಂದು ಇನ್ನೊಂದು ಟಾರ್ಗೆಟ್ ಮಾಡ್ಕೊಂಡು ಅದನ್ನ ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ ನೋಡಿದ್ದೆ. ಆದ್ರೆ ಆನೆಗಳ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ. ಈ ಆನೆಗಳ ಬಗ್ಗೆ ತುಂಬಾ ತಿಳಿಯಕ್ಕಿದೆ, ತುಂಬಾ ಅದನ್ನ ಸ್ಟಡಿ ಮಾಡಕ್ಕೆ ತುಂಬಾ ಇದೆ. ಯಾಕೆ ಅಂದ್ರೆ ಒಂದು ಅದೇ ಎರಡು ಒಂದು 15 ದಿವಸದಿಂದ ಇದೇ ಪೆನ್ಸಿಲ್ ಕೋರೆ ಕ್ಯಾಪ್ಟನ್ ಜೊತೆ ಇತ್ತು. ಈಗ ಭೀಮನ್ ಪರ ವಹಿಸ್ಕೊಂಡು ಭೀಮನ್ ಜೊತೆ ಭೀಮನಿಗೆ ಒಂಥರ ಬೆಂಗಾವಲು ಆಗಿ ಈ ಆನೆ ಕ್ಯಾಪ್ಟನ್ ಮೇಲೆ ಅಟ್ಯಾಕ್ ಮಾಡಕ್ ಹೋಯ್ತು ಅಂದ್ರೆ ಇದೆಲ್ಲ ಅವ್ರವ್ರದ ಏನೋ ಭೀಮನ ಏನೋ ಅವನಿಗೊಂದು ಮೆಸೇಜ್ ಕೊಟ್ಟಾನೆ, ಇಲ್ಲ ಭೀಮನ ನಾಯಕತ್ವ ಅವನು ಒಪ್ಕೊಂಡಾನೆ ಅಂತ ಕಾಣ್ತದೆ, ಇಲ್ಲ ಭೀಮನ ಸಹಚಾರನೇ ಅದು, ಎಲ್ಲರೂ ಅವರೇ ಸಹಚಾರರೇ. ಮದ ಬಂದಾಗ ಆ ಟೈಮಲ್ಲಿ ಇಲ್ಲ ಹೆಣ್ಣು ಅಂತ ಬಂದಾಗ ಅದು ಕಿತ್ತಾಡ್ತವೆ. ಅದೊಂದು ನಂಗೊಂದು ಹೊಸ ವಿಷಯ ಬಂದಂಗಾಯ್ತು. ಆನೆಗಳು ಸಹ ಒಂದು ಗುಂಪು ಕಟ್ಟಿಕೊಂಡು ಇನ್ನೊಬ್ಬನ ಮೇಲೆ ಒಟ್ಟೊಟ್ಟಿಗೆ ದಾಳಿ ಮಾಡ್ತವೆ ಅನ್ನೋದು ನಿನ್ನೆ ನಂಗೆ ಗೊತ್ತಾಯ್ತು. ಆಮೇಲೆ ಅದ್ರ ಮಧ್ಯದಲ್ಲಿ ಒಂದು ಸಂಧಾನ ಮಾಡೋದಕ್ಕೆ ಅಂತ ಕಾಣ್ತದೆ. ನಿನ್ನೆ ಒಂದು ಆನೆ, ಎರಡು ಆನೆಗಳು ಫೈಟಿಂಗ್ ಇದ್ದಾಗ ಮಧ್ಯೆ ಬಂದು ನಿಂತ್ಕಂತು ಒಂದ್ ಮರಿ, ಅದು ಬಹುಶಃ ಏನೋ ಸಂಧಾನ ಇರ್ಬೋದು. ಈ ಹಿಂದೆ ನಾನು ಸಕ್ಕರೆಬೈಲಿಗೆ ಹೋದಾಗ ಅವತ್ತೇ ಫಸ್ಟ್ ನಮ್ಮ ವಿಕ್ರಾಂತನ್ನ ಹೊರಗಡೆ ತಂದು ಸಾರ್ವಜನಿಕರಿಗೆಲ್ಲ ತೋರಿಸಿದ್ದು. ಅವತ್ತು ವಿಕ್ರಾಂತ್ ಹೆದರಿ ಹೆದರಿ ಒಂಥರ ಕೂಗ್ತಾ ಇತ್ತು ಹೆದರಿಕೆಂದು. ಮನುಷ್ಯರನ್ನ ಅಷ್ಟು ಮನುಷ್ಯರನ್ನ ನೋಡಿದ್ದೆ ಅದೇ ಫಸ್ಟ್. ಜೊತೆಗೆ ಆ ಕ್ರಾಲಲ್ಲಿ ಇದ್ದಾಗ ಅದಕ್ ಅದ್ರ ಮೇಲೆ ನಡೆದ ನಾವು ಹೇಳ್ದಂಗೆ ಕೇಳಕ್ಕೆ ಅದಕ್ಕೊಂದು ಏನು ಟ್ರೈನಿಂಗ್ ಕೊಡ್ತಾರೆ, ಆ ಟ್ರೈನಿಂಗ್ ಕೊಡೋತ್ತಿಗೆ ಎಲ್ಲರೂ ಆನೆ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆದ್ರೆ ಇಲ್ಲೂ ಅಷ್ಟೇ ಒಂದ್ಮೇಲೆ ಆನೆ ಮನುಷ್ಯರನ್ನು ಅಷ್ಟು ಮನುಷ್ಯರನ್ನು ನೋಡಿರ್ಲಿಲ್ಲ, ತರ ಕೂಗ್ತಾ ಇತ್ತು, ಒಂಥರ ಹೆದರ್ತಿತ್ತು, ಮುಖ ಎಲ್ಲ ಒಂಥರ ಮಾಡ್ಕೊಂತ. ಅವಾಗ ಇದ್ದಕ್ಕಿದ್ದಂಗೆ ಒಂದು ಏನೋ ಒಂದು 6-8 ತಿಂಗಳು ಮರಿ, ಒಂದು ಹೆಣ್ಮರಿ ಹೋಗಿದ್ದೆ, ಸೀದಾ ಅದ್ರ ಪಾಡಿಗೆ ಸೀದಾ ಹೋಯ್ತು. ಗುಂಪು ತಾಯಿ ಬಿಟ್ಟು ಅದ್ರ ಹತ್ರಕ್ಕೆ ಹೋಯ್ತು. ಹೋಗಿ ವಿಕ್ರಾಂತನ ಬಾಯಿಗೆ ಏನೋ ಸೊಂಡ್ಲಿಡ್ತು. ಆಮೇಲೆ ಅದೇನೇನೋ ಸೊಂಡ್ಲಿಗೆ ಅದೆಲ್ಲ ಹಂಗೆ ಎಲ್ಲ ಟಚ್ ಮಾಡ್ತು. ಆಮೇಲೆ ಮುಂದಿನ ಕಾಲಲ್ಲಿ ಏನೋ ಕೆರೀತು, ಏನೇನೋ ಮಾಡಿದ್ಮೇಲೆ ವಿಕ್ರಾಂತ್ ಶಾಂತ ಆದ. ಅದ್ರ ಮುಖದ ಕಳೆನೇ ಚೇಂಜ್ ಆಗ್ಬಿಡ್ತು, ಬಣ್ಣನೇ ಚೇಂಜ್ ಆಗಿತ್ತು. ಏನೇನೋ ಅಷ್ಟೇ, ಒಂದ್ ಆನೆ ಹೋಗಿ, ಒಂದ್ ಮರಿ ಆನೆ ಹೋಗಿ ಅವ್ರನ್ನ ರಾಜಿ ಮಾಡಿದ್ನೋ ಇಲ್ಲ ಫೈಟಿಂಗ್ ಬಿಡಿಸಿದ್ನೋ ಏನೋ, ಅದು ಆನೆಗಳ ಪ್ರಪಂಚದಲ್ಲಿ ಆನೆಗಳ ಭಾಷೆಯಲ್ಲಿ ಏನೇನ್ ನಡೀತು ಗೊತ್ತಿಲ್ಲ. ಆನೆಗಳು ಪ್ರಾಣಿಗಳು ಸಾಮಾನ್ಯ ಹುಲಿ ಬಿಟ್ರೆ ಸಾಮಾನ್ಯಕ್ಕೆ ದನಗಳು, ನಾಯಿಗಳು, ಅದೇ ಗುಂಪಿಗೀಗ ಆನೆಗಳು ಒಬ್ಬನ ಜೊತೆ ಫ್ರೆಂಡ್ ಅಂದ್ರೆ ಒಬ್ಬ ಫೈಟ್ ಮಾಡ್ಬೇಕಾದ್ರೆ ಅವನ ಪರವಾಗಿ ಫೈಟ್ ಮಾಡ್ತಾರೆ ಅಂತ ಆಯ್ತು. 2005ನೇ ಇಸ್ವಿಯಲ್ಲಿ ಆಲೂರು ತಾಲೂಕು ಒಂದು ಕಡೆ ಒಬ್ಬ ಗೌಡ್ರನ್ನ ಸಾಯಿಸಿರ್ತದೆ ಒಂದು ಆನೆ, ಸುಮಾರು ಜನ ಸಾಯಿಸಿರ್ತದೆ. ಸಿಂಗಲ್ ಕೋರೆ ಆನೆ, ಅದ್ರ ಕಿವಿ ಒಂದು ಸಿಂಗಲ್ ಅಂದ್ರೆ ಒಂದು ಕೋರೆ ಮುರಿದಿರ್ತದೆ, ಸಿಂಗಲ್ ಅಂದ್ರೆ ಪೂರ್ತಿ ಕಿತ್ಕೋಗಿರಲ್ಲ. ಅದನ್ನ ಹಿಡಿಯಕ್ಕೆ ಅಂತ ಹೋದಾಗ ಅರ್ಜುನನ್ ಮೇಲೆ, ಅದು ಚೆಟ್ಟಿಯಪ್ಪ ಡಾಕ್ಟರ್ನ ಅರ್ಜುನನ ಮೇಲೆ ಕೂರ್ಬೇಕು, ಬೇರೆ ಮೇಲೆ ಕೂರೋದ್ ಬೇಡ ಅಂತ ಕೂರ್ಸಿದ್ರು. ಅದು ಹೇಮಾವತಿ ಬಾರ್ಡರ್ ಭಾಗದಲ್ಲಿ. ಆವತ್ತು ಅದಕ್ಕಿಂತ ಮೊದಲು ನಾವೆಲ್ಲ ಎಲ್ಲೋ ಮೋಟರ್ ಬೈಕಲ್ಲಿ ಹೋಗೋದು, ಎಲ್ಲೋ ಮೂಲೆಯಲ್ಲಿ ಪ್ರೇಕ್ಷಕರ ತರ ನೋಡೋದು, ಸುಮ್ಮನೆ ಬರೋದು ಇತ್ತು ಆ ಕಾಲದಲ್ಲಿ. ಆಮೇಲೆ 2005ನೇ ಇಸ್ವಿಲಿ ನಾನು ಕುತ್ಕೊಂಡು ಕಾಡೊಳಗೆ ಹೋದಾಗ ಅಲ್ಲಿ ಒಂದು ಅರ್ಜುನನಷ್ಟೇ ಬಲಾಢ್ಯ ಆನೆ ಇತ್ತು. ಅದು ಒಂದ್ 2-3 ತಿಂಗಳ ಎಲ್ಲ ಒಂದ್ ವರ್ಷದ ಮೇಲೆ ಅಲ್ಲೊಂದು ಈಚಳ್ಳಿಯನ್ನಲ್ಲಿ ಕರೆಂಟಿಗೆ ಸತ್ತೋಯ್ತು. ಭಯಂಕರ ಆನೆ ಅದು. ಅರ್ಜುನಿಗೂ ಫೈಟ್ ಆದಾಗ ನಾವು ಅರ್ಜುನ್ ಮೇಲೆ 2-3 ಜನ ಕೂತಿದ್ದು. ಆ ಸಮಯದಲ್ಲಿ ಭಾರಿ ಹೋರಾಟ ನಡೆದಾಗ ಬಹುಶಃ ಹರ್ಷ ಆನೆ ಅಂತ ಕಾಣ್ತದೆ, ಸಾಕಿದ ಆನೆ ಹರ್ಷ ಆನೆ. ಅದ್ರ ಮೇಲೂ ನಮ್ಮ ಫಾರೆಸ್ಟ್ಗಳು ಕೂತಾಗ ಅದು ಬಂದು ಅರ್ಜುನಿಗೆ ಹಿಂಬದಿಯಿಂದ ದಾಳಿ ಮಾಡ್ತು. ಆ ಪರಿಸ್ಥಿತಿ ಹೆಂಗ ಆಗಿತ್ತು ಅಂದ್ರೆ, ಮುಂದ್ಗಡೆಯಿಂದ ಆ ಕಾಡಾನೆ ಒಂದ್ ಸ್ವಲ್ಪ ಎತ್ತರದಲ್ಲಿದೆ, ಈ ತಗ್ಗಲ್ಲಿ ಅರ್ಜುನ ಫೈಟ್ ಮಾಡ್ತಿದ್ದಾನೆ. ಅರ್ಜುನ ಅಂದ್ರೆ ಅದು ಆ ಅರ್ಜುನನೇ ಬೇರೆ, ಈ ಇತ್ತೀಚಿನ ಅರ್ಜುನನೇ ಬೇರೆ.
ಹಳೆ ಅರ್ಜುನ.
ಆ ಅರ್ಜುನ ಅವನು ಅರ್ಜುನನೇ. ಯಾಕೆ ಅಂದ್ರೆ ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಹೆಂಗೆ ಕಾದಾಡಿದ ಹಂಗೆ ಇವನು ಈ ಅರ್ಜುನನು ಕಾದಾಡ್ತಾ ಇದ್ದ. ಅಷ್ಟೊತ್ತಿಗೆ ಹಿಂದ್ಗಡೆಯಿಂದ ಹರ್ಷ ದಾಳಿ ಮಾಡಕ್ ಶುರು ಮಾಡ್ತು. ನನಗೆ ತಲೆಬಿಸಿ ಆಯ್ತು. ಹಿಂದ್ಗಡೆಯಿಂದ ಒಂದು ಆನೆ, ಮುಂದ್ಗಡೆಯಿಂದ ಆನೆ, ಬೇರೆ ಯಾವ ಆನೆ ಆದ್ರೂ ಹೆದರಿ ಓಡ್ತಾನೆ. ಅವತ್ತೇನಾರ ಹೆದರಿದ್ರೆ ಅದ್ರ ಮೇಲೆ ಅರ್ಜುನ ಏನಾರ ಹೆದರಿ ಓಡಿದ್ರೆ ಆ ಆನೆ ಅರ್ಜುನ ಮೇಲೆ ಅಟ್ಯಾಕ್ ಮಾಡಿ ಅರ್ಜುನನು ಹೋಗ್ತಿದ್ದ, ಅರ್ಜುನನು ಅದ್ರ ಮೇಲೆ ಕೂತರು ಸತ್ತೋಗ್ತಿತ್ತು. ಕೂಸಪ್ಪ ಇದ್ರು ಅವರೇ ಮಾವುತ. ಹಿಂದ್ಗಡೆಯಿಂದ ದಾಳಿ ಮಾಡ್ತು. ಅದು ಯಾಕೆ ಅಂದ್ರೆ ಈ ಏನು ಈಗ ಕಾಡಾನೆ ಇತ್ತು ಅದು, ಆಮೇಲೆ ಈಗ ಏನು ಹರ್ಷ ಇದ್ದ, ಹರ್ಷನು ಅದೇ ಭಾಗದಲ್ಲಿ ಹಿಡ್ದಿದ್ದು. ಅವರೆಲ್ಲ ಫ್ರೆಂಡು ಇಲ್ಲ ಫ್ಯಾಮಿಲಿ ಇಲ್ಲ ಅಣ್ತಮ್ದ್ರು ಇರ್ಬೋದು. ಅದನ್ನೊಂದು ನೋಡಿದ್ದೆ ನಾನು. ಅಂದ್ರೆ ಈಗ ಪೆನ್ಸಿಲ್ ಹೋಗಿ ಕ್ಯಾಪ್ಟನ್ ಹತ್ರ ಫೈಟ್ ಮಾಡ್ತು ಇಲ್ಲ ಫೈಟ್ ಮಾಡಕ್ ಹೋಗಿತ್ತು ಅಂದ್ಮೇಲೆ ಆನೆಗಳು ಪ್ರಾಣಿಗಳಂಗೆ ಇಲ್ಲ ಎತ್ತುಗಳು ಇಲ್ಲ ನಾಯಿಗಳ ತರ ಒಬ್ರು ಪರ ವಹಿಸ್ಕೊಂಡು ಇನ್ನೊಬ್ರು ಹೋಗ್ತಾರೆ ಹೊಡೆದಾಟಕ್ಕೆ ಅಂತ ಒಂದು ಸಾಬೀತಾಯ್ತು.
ಸೊ ಪೆನ್ಸಿಲ್ ಕೋರೆ ಇವನು ಅಲ್ಲಿ ಲೋಕಲ್ ಆನೇನಾ ಸರ್ ಇವನು?
ಪೆನ್ಸಿಲ್ ಇಲ್ಲೇ ಹುಟ್ಟು ಬೆಳೆದನು ಅವನು. ಒಂದು 10, 12, 14 ವರ್ಷ. ಅವನು ದೊಡ್ಡನ ಆಗಿಲ್ಲ, ಆಗಿದ್ರು ಆಗಿರ್ಬೋದು. 17, 15 ವರ್ಷ, 16 ವರ್ಷಕ್ಕೆ ಆನೆಗಳು ಮೇಜರ್ ಆಗ್ತವೆ. ಆದ್ರೆ ಪೆನ್ಸಿಲ್ ಉಂಟಲ್ಲ, ಅದೊಂದು ಭಾರಿ ದೈತ್ಯ ಆನೆ ಆಗೋ ಚಾನ್ಸ್ ಇದೆ. ಅದ್ರದ್ದು ಧೈರ್ಯ ಸಾಹಸ ನೋಡಿದ್ರೆ ಈಗ ಅಂತ ಒಂದು ಭಯಂಕರ ಆನೆ ಹತ್ರ ಫೈಟ್ ಮಾಡ್ತು ಅಂದ್ರೆ ಮುಂದೆ ಅವನು ಒಬ್ಬ ಭೀಮಗೆ ತಿರುಗಿ ಬೀಳೋ ಚಾನ್ಸ್ ಇದೆ.
ಕ್ಯಾಪ್ಟನ್ ಬಲಿಷ್ಠವಾಗೇ ಇದ್ದಾನೆ
ಮತ ಬಂದ ಆನೆ ಒಂದು 16, 18 ವರ್ಷದ ಆನೆ 30, 40 ವರ್ಷದ ಆನೆನೆ ಹೊಡೆದಾಗ್ತದೆ. ಕ್ಯಾಪ್ಟನ್ ಬಲವಾಗಿದ್ದಾನೆ, ಆದ್ರೆ ಭಾರಿ ಹೈಟ್ ಇಲ್ಲ. ಕ್ಯಾಪ್ಟನ್ ಕಿಂತ ಭುವನೇಶ್ವರಿ ಆನೆ ಹೈಟ್ ಇದೆ. ಇನ್ನೂ ಒಂದು ಯಾವ್ದೋ ಒಂದು ಅಪರಿಚಿತ ಒಂದು ಹೆಣ್ಣಾನೆ ಇದೆ, ಅದು ಭಯಂಕರ ಹೈಟ್ ಇದೆ. ಆದ್ರೆ ಕ್ಯಾಪ್ಟನ್ದು ಕೋರೆ ಉಂಟಲ್ಲ, ಅದು ಒಂದು ಕೋರೆ ಉಂಟಲ್ಲ, ಅದು ಅದಕ್ಕೆ ಭಾರಿ ಅದೊಂದು ಸ್ವಲ್ಪ ವಾರೆ ಕೋರೆ, ಅದು ಇದು ಬಹುಶಃ ಲೆಫ್ಟ್ ಸೈಡ್ ಇಂದ ಅಂತ ಕಾಣ್ತದೆ. ಆದ್ರೂ ಅದಕ್ಕೆ ಮದ ಬಂದಿರೋ ಆನೆ, ಅದಕ್ಕೂ ಒಂದು 40-50 ವರ್ಷದ ಆನೆ. ಹಾಗಾಗಿ ಎಲ್ಲ ಮದ ಮಹಾತ್ಮೆ. ಮದ ಬಂದ ಆನೆ ಅವಕ್ಕೆ ಧೈರ್ಯನೂ ಜಾಸ್ತಿ, ಶಕ್ತಿನೂ ಜಾಸ್ತಿ. ಹಾಗಾಗಿ ಕ್ಯಾಪ್ಟನು ಒಬ್ಬ ಯೋಧನೆ.
ಸರ್. ಅಲ್ಲಿಂತ್ರ ಕ್ಯಾಪ್ಟನ್ ಅನ್ನ ಹುಡ್ಕೊಂಡು ಭೀಮಾ ಕ್ಯಾಪ್ಟನ್ ಅನ್ನ ಹುಡ್ಕೊಂಡು ಹೋಗ್ತಾನೆ ಸರ್. ಮುಂದೆ ಏನಾಗುತ್ತೆ ಸರ್ ಇವತ್ತು ಸಂಜೆ?
ಭೀಮಾ ಕ್ಯಾಪ್ಟನ್ ಹುಡ್ಕೊಂತ ಬಹುಶಃ ಕ್ಯಾಪ್ಟನ್ ಅನ್ನಕ್ಕಿಂತ ಅಲ್ಲಿ ಇರೋ ಹೆಣ್ಣಾನೆಗಳನ್ನ ಗುಂಪನ್ನ ಹುಡ್ಕೊಂಡು ಹೋಗ್ತಾ ಈಗ ಭೀಮಾ ಸ್ವಲ್ಪ ದಾರಿ ತಪ್ಪಿದ ಅಂತ ಕಾಣ್ತದೆ. ಈಗ 5 ನಿಮಿಷ ಆಯ್ತು. 5 ನಿಮಿಷದಲ್ಲಿ ಭೀಮಾ ಮತ್ತೆ ಒಂದ್ ಸ್ವಲ್ಪ ಆ ದಿಕ್ಕು ಬಿಟ್ಟು ರೈಟ್ ಸೈಡಿಗೆ ಅಂದ್ರೆ ದಕ್ಷಿಣ ಕಡೆಗೆ ಹೋಗ್ತಾ ಇದ್ದಾನೆ. ಅವೆಲ್ಲ ಪೂರ್ವದ ಕಡೆ ಇದ್ದು ದಕ್ಷಿಣ ಕಡೆಗೆ ಅಂದ್ರೆ ಆ ಗುಂಪಿನ್ನು ಭೀಮ ಮುಟ್ಟಕ್ ಆಗಿಲ್ಲ. ಬಹುಶಃ ದಾರಿ ತಪ್ಪಿತೋ ಇಲ್ಲ ಇನ್ನೊಂದ್ ಬೇರೆ ಗುಂಪು ಆನೆಗಳ ಸ್ಮೆಲ್ ಬಂದಿರ್ಬೋದು. ಹಾಗಾಗಿ ಕ್ಯಾಪ್ಟನ್ ಇರೋ ಗುಂಪು ಕಡೆ ಹೋಗ್ತಾ ಇಲ್ಲ. ಕ್ಯಾಪ್ಟನ್ ಇರೋ ಪೂರ್ವಕ್ಕಾದ್ರೆ ಕ್ಯಾಪ್ಟನ್ ಮತ್ತೆ ಹೆಣ್ಣಾನೆಗಳು ಸುಮಾರು ಒಂದು 15-20 ಆನೆಗಳು ಬೊಮ್ಮಡಿಹಳ್ಳಿ ಆ ಭಾಗದಲ್ಲಿ ಇದ್ರೆ ಭೀಮ ದಕ್ಷಿಣಕ್ಕೆ ತಿರುಗಿ ಈಗ ಮೈನ್ ರೋಡ್ ನ ಕ್ರಾಸ್ ಮಾಡಿದಾನೆ. ಈಗ ಅಲ್ಲಿ ನಮ್ಮ ಹಳ್ಳಿಯರಿಗೆ ಫೋನ್ ಮಾಡಿದ್ರು. ಭೀಮಾ ಡೈರೆಕ್ಷನ್ ನೋಡಿದ್ರೆ ಈಗ ಅಂದ್ರೆ ಅದು ಸಕಲೇಶ್ಪುರ ಡೈರೆಕ್ಷನ್ ಆಗ್ತದೆ ದಕ್ಷಿಣಕ್ಕೆ. ಆದ್ರೆ ನಾಳೆ ಬೆಳಿಗ್ಗೆ ಭೀಮ ಎಲ್ಲಿರ್ತಾನೆ, ಇಲ್ಲ ಈ ಕಡೆ ಬಳಸಿ ಮತ್ತೆ ಬಿಕ್ಕೋಡಿಗಾಗಿ ಹೋಗೋದು ಮತ್ತೊಂದು ದಾರಿ ಇದೆ, ಜಗ್ಬರ್ನಹಳ್ಳಿ ಈ ಕಡೆ, ಇಲ್ಲ ಲೆಫ್ಟ್ ಸೈಡ್ ಇನ್ನೊಂದು ಕುಶಾವರ, ಇಲ್ಲ ರೋಡ್ ಕ್ರಾಸ್ ಮಾಡಿದ್ರೆ ಬೊಮ್ಮಡಿಹಳ್ಳಿಗೆ ಒಂದ್ ಸ್ವಲ್ಪ ಹೋಗೋದು ಒಂದು ದಾರಿ ಇದೆ. ಇನ್ ನಾಳೆ ಬೆಳಿಗ್ಗೆ ಯಾವ್ದು ಗೊತ್ತಾಗುತ್ತೆ.
ಒಟ್ಟು ಇವು ನೀವಂತೀರ ಕ್ಯಾಪ್ಟನ್ ಅನ್ನ ಬಿಡುವುದಿಲ್ಲ ಅಂತೀರ ಭೀಮ ಒಟ್ಟು ಅಲ್ಲಿಂದ ಪಲಾಯನ ಮಾಡೋರು ಕೊಡಗೆ ಕಳಿಸುವವರೆಗೆ.
ಭೀಮ ಒಂದೊಂದ್ಸತಿ ದಾರಿ ತಪ್ತಾ ಇದ್ದಾನೆ, ಮೊನ್ನೆನೂ ದಾರಿ ತಪ್ಪಿದ್ದ. ಇಲ್ಲ ಭೀಮನ್ ಪ್ಲಾನೇ ಏನೋ ಬೇರೆ ಇರ್ಬೋದು. ಬಹುಶಃ ಜಗ್ಬೋರ್ನಹಳ್ಳಿಗೆ ಹೋಗಿ ಮತ್ತೆ ಇವರೆಲ್ಲರೂ ಒಟ್ಟಿಗೆ ಆಗೋ ಚಾನ್ಸ್ ಇದೆ ಇವತ್ತು ರಾತ್ರಿ. ಅವು ಆನೆಗಳು ಜಗ್ಬೋರ್ನಹಳ್ಳಿ ಸರ್ಕಾರಿ ಕಾಡು, ಅಲ್ಲಿ 100 ಎಕರೆ ಕಾಡು, ಜೊತೆಗೆ ಅದ್ರೊಳಗೆ ಒಂದೆರಡು ಕೆರೆಗಳು ನೀರು ತುಂಬಾ ಇದೆ, ಅದ್ರೊಳಗೆ ಒಂದ್ ನದಿ ಇದೆ, ಎಲ್ಲ ಹರಿಯೋದು, ಜೊತೆಗೆ ಅಲ್ಲಿ ಹುಲ್ಲು ಉಂಟು, ಜೊತೆಗೆ ಸೈಡ್ ಅಲ್ಲಿ ಭತ್ತ, ನೂರಾರು ಎಕರೆ ಜೋಳ ಎಲ್ಲ ಇದೆ. ಮತ್ತೆ ಬಳಸು ದಾರಿಯಲ್ಲಿ ಭೀಮ ಹೋಗೋ ಚಾನ್ಸ್ ಇದೆ.
ಸೊ ಒಟ್ಟು ಆ ಹೆಣ್ಣಾನೆ ಗುಂಪು ಸೇರ್ತಾನ ಅಷ್ಟೇನೆ.
ಸೇರ್ತಾನೆ. ನಾಳೆ ಯಾವ್ದು ಗೊತ್ತಾಗ್ತದೆ ಭೀಮಾ ಮತ್ತೆ ಆ ಗುಂಪಿಗೆ ಹೋಗ್ತಾನೋ, ಇಲ್ಲ ರೈಟ್ ಸೈಡಿಗೆ ದಕ್ಷಿಣಕ್ಕೆ ಬಂದ್ರೆ ಮತ್ತೆ ಸಕಲೇಶ್ಪುರ ಸೈಡ್ ಬರ್ತಾನೋ, ಇಲ್ಲ ಮತ್ತೆ ಸುತ್ತಿ ಯೂ ಟರ್ನ್ ಅಂದ್ರೆ ಅಲ್ಲೊಂದ್ ಸ್ವಲ್ಪ ಸುತ್ತಿ ಬಂದ್ರೆ ಮತ್ತೆ ಅಲ್ಲಿಗೆ ಒಂದ್ ದಾರಿ ಇದೆ. ಹಾಗಾಗಿ ನಾಳೆ ಬೆಳಿಗ್ಗೆ ಭೀಮ ಎಲ್ಲಿದ್ದಾನೆ ಅಂತ ಗೊತ್ತಾಗ್ತದೆ. ಗುಂಪು ಸೇರೋ ಚಾನ್ಸು ಇರ್ತದೆ. ಆದ್ರೆ ಗಂಟೆಗೆ 20 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ನಡೀತದೆ. ಆದ್ರೆ ಕಾಡು ಅಲ್ಲಿ ನಡೆಯಕ್ಕೆ ಒಂದು 10 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ನಡೆದ್ರು ಒಂದೇ ಗಂಟೆ ಸಾಕು. ಅದೇನೋ ಒಂದು 6-7 ಕಿಲೋಮೀಟರ್ ಆನೆ ದಾರಿ ಇರೋದಷ್ಟೇ. ಹಾಗಾಗಿ ನಾಳೆ ಬೆಳಿಗ್ಗೆ ಎಲ್ಲಿದ್ದಾನೆ ಭೀಮ ಅಂತ ಅದರಲ್ಲಿ ಗೊತ್ತಾಗುತ್ತೆ.
ಸೊ ನಾಳೆ ಮತ್ತೆ ಗೊತ್ತಾಗ್ಬಿಡುತ್ತೆ ಯಾವ ಗುಂಪಲ್ಲಿ ಇದ್ದಾನೆ ಅಂತ ಹೇಳಿ.
ಹೌದು.
Thank you sir.